ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Nuthanashilli.
ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಫ್ರಂಟ್ ಟೈಯಿಂಗ್ ಬರೋ ಅಂಥ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಅಥವಾ ಯಾವ ರೀತಿ stitching ನ ಮಾಡೋದು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯೂಶಲಿ ಈ ಥರ ಬ್ಲೌಸ್ಗಳು ನಮಗೆ ಪ್ರಿನ್ಸಸ್ ಕಟಿಂಗ್ ಅಥವಾ ಮಧುಬಾಲ ಪ್ಯಾಟ್ರನಲ್ಲಿ ನಮಗೆ ತುಂಬ ಕಡೆ ನೋಡೋಕ್ಕೆ ಸಿಗ್ಬೋದು.
ಆದರೆ ಇವತ್ತಿನ ವಿಡಿಯೋದಲ್ಲಿ ಫ್ರಂಟಲ್ಲೇ four dots with cross belt ಹಾಗೆ ಫ್ರಂಟಲ್ಲೇ ಹುಕ್ ಪಟ್ಟಿ ದಾರದ ಪಟ್ಟಿ ಎರಡೂ ಬರೋ ರೀತಿ ಯಾವ ರೀತಿ ಈ ಡಿಸೈನ್ನ ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಿಸ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬಿಗಿನರ್ಸ್ ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಸೇವ್ ಮಾಡ್ಕೊಳ್ಳಿ. ಇವತ್ತು ನಾನು ತಗೊಂಡಿರೋ ಬ್ಲೌಸ್ ಬಂದು ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಬ್ಲೌಸ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಫ್ರಂಟ್ ಪಾರ್ಟ್ನ ಕಟಿಂಗ್ ಮತ್ತು stitching ನ ತೋರಿಸ್ತೀನಿ. ನಾರ್ಮಲ್ ಬ್ಲೌಸಿಂದ ನಾನು ಇವತ್ತು ಬೋಟ್ ನೆಕ್ ಡಿಸೈನ್ನ ಮಾಡ್ತಾ ಇರೋದು. ಬ್ಯಾಕಲ್ಲಿ ಬೋಟ್ ನೆಕ್ ಬರುತ್ತೆ.
ಸೊ ಅದರಿಂದ ಶೋಲ್ಡರ್ ಇವ್ರದ್ದು ನಾರ್ಮಲ್ ಬ್ಲೌಸ್ ಅಂದರೆ ಐದು ಇಂಚ್ ಬರುತ್ತೆ. ಬೋಟ್ ನೆಕ್ ಆಗಿರೋ ಕಾರಣ ನಾನಿಲ್ಲಿ ಆರೂವರೆ ತಗೊತಾ ಇದ್ದೀನಿ. ಈ ಪರ್ಟಿಕ್ಯುಲರ್ ಬ್ಲೌಸ್ ನಾನು ಸ್ಟಿಚ್ ಮಾಡ್ತಿರೋದು ಅನ್ಮ್ಯಾರಿಡ್ ಆಗಿರೋರ್ದು. ನೀವೇನಾದರೂ ಮ್ಯಾರಿಡ್ ಅವ್ರದ್ದು ಸ್ಟಿಚ್ ಮಾಡ್ತಿದ್ದೀರಿ, ಅವ್ರದ್ದು ಸ್ವಲ್ಪ ಶೋಲ್ಡರು ಮತ್ತು ಚೆಸ್ಟ್ ಎಲ್ಲ ಸ್ವಲ್ಪ ವಿಡ್ತಾಗಿ ಬ್ರಾಡಾಗಿದೆ ಅಂತ ಅಂದರೆ ನೀವು ಆರೂವರೆಯಿಂದ ಏಳು ಇಂಚಾದರೂ ತೊಗೊಬೋದು. ಇವತ್ತು ನಾನು ಸ್ಟಿಚ್ ಮಾಡ್ತಿರೋದು ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಬ್ಲೌಸ್ ಅಂತ ಹೇಳಿದೆ ಅಲ್ಲ, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಯಾರದೇ ಆದ್ರೂ ಇಷ್ಟೇ ಮೆಷರ್ಮೆಂಟ್ನ ತೊಗೊಳ್ಳಿ, ಶೋಲ್ಡರು ಪರ್ಫೆಕ್ಟಾಗಿ ಬರುತ್ತೆ.
ಸೊ ಇನ್ನು ನನ್ನ ವೀಡಿಯೋಸ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಂಪ್ಲೀಟಾಗಿ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಬಿಗಿನರ್ಸ್ ಮಿಸ್ ಮಾಡದೆ ಟ್ರೈ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಬಂದು ಕತ್ತು ಮುಂದೆಗಡೆ ಬಂದು ಇವ್ರದ್ದು ಆರು ಇಂಚಿದೆ, ರೆಡಿ ಬಂದು ಆರು ಇಂಚಿದೆ ನಾರ್ಮಲ್ ಬ್ಲೌಸಲ್ಲಿ, ಓಕೆನಾ. ನೀವೇನಾದರೂ ಬೋಟ್ ನೆಕ್ ಬಳಸ್ತಾ ಇಲ್ಲ, ನಾರ್ಮಲ್ ನೆಕ್ಕಲ್ಲೇ ನೀವು ಈ ಒಂದು ಡಿಸೈನ್ನ ಟ್ರೈ ಮಾಡ್ತೀನಿ ಅಂತ ಅಂದರೆ ನಿಮ್ಮದು ನೆಕ್ ಲೆಂತ್ ಏನಿದೆ ನಾರ್ಮಲ್ ಬ್ಲೌಸಲ್ಲಿ ಅದಕ್ಕಿಂತ ಒಂದು ಇಂಚ್ ಜಾಸ್ತಿನ ತೊಗೊಳ್ಳಿ, ಓಕೆನಾ. ಬೋಟ್ ನೆಕ್ ಬ್ಲೌಸ್ನೇ ನೀವು ಸ್ಟಿಚ್ ಮಾಡ್ತಾ ಇದ್ದೀರಾ ನನ್ನ ಥರನೇ ಅಂತ ಅಂದರೆ ಎಕ್ಸಾಕ್ಟಾಗಿ ಏನಿದೆ ಅಷ್ಟೇ ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇನ್ನು ಕಂಕ್ಳು ಬಂದು ಅಲ್ಲೂ ಸಹ ನಾನು ಆರೂವರೆನೇ ತೊಗೊಂಡಿದ್ದೀನಿ. ಅದು ಆರೂವರೆ ಮಾರ್ಕಿಂಗ್ ಬಂದು ಫೈನಲ್ ಮಾರ್ಕಿಂಗ್ ಅಲ್ಲ. ಆರ್ಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡಿ ಏನಾದರೂ ವೇರಿಯೇಷನ್ ಬಂದರೆ ನಾನು ಮಾರ್ಕಿಂಗ್ನ ಹೆಚ್ಚು ಕಮ್ಮಿ ಮಾಡ್ಕೊತೀನಿ. ಈ ರೀತಿ ಎಲ್ ಶೇಪ್ನ ಡ್ರಾ ಮಾಡಿಕೊಂಡು ಒಂದು ಇಂಚ್ಗೆ ಒಂದು ಮಾರ್ಕಿಂಗು, ಆನಂತರ ಅರ್ಧ ಇಂಚಿಗೆ ಒಂದು ಮಾರ್ಕಿಂಗು. ನಾನಿಲ್ಲಿ ಫ್ರಂಟು ಬ್ಯಾಕು ಅಟ್ ಎ ಟೈಮೇ ಕಟ್ ಮಾಡ್ತಾ ಇರೋದ್ರಿಂದ ನಾನು ಈ ರೀತಿ ತೊಗೊತಾ ಇದ್ದೀನಿ. ಇನ್ನು ಚೆಸ್ಟ್ ಬಂದು ಎಂಟು ಮುಕ್ಕಾಲಿದೆ, ಅಷ್ಟನ್ನೇ ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡು ಇಂಚು stitching ಮಾರ್ಜಿನ್ನ ಕೊಟ್ಟಿದ್ದೀನಿ. ಅವ್ರು ಸ್ಪೆಸಿಫೈ ಆಗಿ ಜಾಸ್ತಿ ಕೊಡಿ ಅಂತ ಹೇಳಿರೋದ್ರಿಂದ ಕೊಟ್ಟಿರೋದು. ನಿಮ್ಗೆ ಬೇಕಿದ್ರೆ ಒಂದೂವರೆ ಇಂಚನ್ನ ತೊಗೊಬೋದು. ಇವಾಗ ಆಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊತಾ ಇದ್ದೀನಿ. ಆಮ್ಹೋಲ್ ರೌಂಡಿಂಗ್ ಯಾವಾಗಲೂ ಬ್ಯಾಕಲ್ಲೇ ನಾವು ಚೆಕ್ ಮಾಡ್ಕೊಬೇಕು, ಫ್ರಂಟ್ ಆಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ಡಿಂದ ನಾವು ನೀಟಾಗಿ ಅದು ರೌಂಡ್ ಶೇಪ್ ಏನಿದೆ ಅದೇ ರೀತಿಯೇ ಚೆಕ್ ಮಾಡ್ಕೊಬೇಕು. ನನಗಿಲ್ಲಿ ಏಳುವರೆ ಬಂತು. ಮೇಲ್ಗಡೆ ಅರ್ಧ ಇಂಚ್ stitching ಮಾರ್ಜಿನ್ನ ಬಿಟ್ಟು ಚೆಕ್ ಮಾಡಿಕೊಂಡ್ರೆ ನೋಡಿ ಅಷ್ಟೇ ಬರ್ತಾ ಇದೆ. ಸೊ ಆಮ್ಹೋಲ್ ರೌಂಡಿಂಗು ಕರೆಕ್ಟಾಗಿದೆ. ಸೊ ಆರೂವರೆನೇ ಸಾಕು ಕಂ ಕಂಕ್ಳು.
ನೆಕ್ಸ್ಟ್ ಬಂದು ನಾನು ಕತ್ತತ್ರ ನಾಲ್ಕು ಇಂಚನ್ನ ಬಿಟ್ಕೊತಾ ಇದ್ದೀನಿ, ಯಾಕಂದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಇಷ್ಟೇ ಬಿಟ್ಕೊಬೇಕು. ಇನ್ನು ಎಕ್ಸಸ್ ಬಂದು ಎರಡೂವರೆ ಬರ್ತಾಯಿದೆ, ಅದು ಶೋಲ್ಡರ್ ಕಡೆಗೆ ಬಿಟ್ಟಿದ್ದೀನಿ. ಸ್ಟಿಚ್ ಎಲ್ಲ ಆದಮೇಲೆ ಅದು ಒಂದು ಮುಕ್ಕಾಲು ಬರುತ್ತೆ, ಓಕೆನಾ. ಇನ್ನು ಈ ಪಾರ್ಟಲ್ಲಿ ನನಗೆ ಕತ್ತು ವಿಡ್ ಕತ್ತು ಏನಿದೆ ಅದು ಜೊತೆಗೆ ನಾವು ಟೈಯಿಂಗ್ ಮಾಡ್ತೀವಲ್ಲ ಆ ಶೇಪ್ದು ಎರಡು ಅದರಲ್ಲೇ ಬರಬೇಕು. ಇವಾಗ ಕತ್ತು ರೆಡಿ ಬಂದು ನಾನು ಎರಡು ಇಂಚ್ ಅಂತ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾರ್ಮಲಾಗಿ ಕತ್ತು ಶೇಪ್ ಹಾಕೋದಕ್ಕೆ ಹೆಂಗೆ ಹಾಕಬೇಕು ಆ ರೀತಿ ಹಾಕೊಂಬಿಡೋಣ ಎಲ್ ಶೇಪ್ ಗೆ. ಇವಾಗ ಈ ಎಲ್ ಶೇಪ್ ಲೆಂತ್ ಏನಿದೆ ಅಲ್ವಾ, ಈಗ ಆರು ಇಂಚ್ ಉದ್ದ ಇದೆ ಅಲ್ಲ, ಅದನ್ನು ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಅರ್ಧಕ್ಕೆ ಒಂದು ಮಾರ್ಕು, ನಿಮ್ದು ಎಷ್ಟು ಬರುತ್ತೆ ಅಷ್ಟರಲ್ಲಿ ಅರ್ಧ ತೊಗೊಳ್ಳಿ, ಓಕೆನಾ. ಇವಾಗ ಇಲ್ಲಿ ಮೇಲ್ಗಡೆ ಒಂದು ಮುಕ್ ಎರಡು ಇಂಚೇನೋ ಇದೆ ಗ್ಯಾಪು, ಅಷ್ಟೇ ಸಾಕು ನಮಗೆ ಅದೊಂದು ಟೈಯಿಂಗ್ ಹಾಕೋದಕ್ಕೆ. ಈಗ ನೆಕ್ಸ್ಟು ಆ ಅರ್ಧದಲ್ಲಿ ಅದರಲ್ಲೂ ಮತ್ತೆ ಅರ್ಧ ತಗೊಳ್ಳಿ, ಓಕೆನಾ. ಅರ್ಥ ಆಗಿದೆ ಅಂದ್ಕೊತೀನಿ. ಅದಾದಮೇಲೆ ಒಂದು ಒಂದು ಕಾಲು ಇಂಚ್ ಅಥವಾ ಒಂದೂವರೆ ಒಂದೂವರೆನ ಆಚೆಗಡೆಗೆ ಮಾರ್ಕ್ ಮಾಡಿಕೊಂಡು ಇವಾಗ ಈ ರೀತಿ ಒಂದು ಶೇಪ್ನ ಕೊಟ್ಕೊಬೇಕು. ನೋಡಿ, ಇದೇ ರೀತಿಯೇ ಬರಬೇಕು. ಶೇಪು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವೊಂದು ಸತಿ ವೇರಿಯೇಷನ್ ಆಗಿಬಿಡುತ್ತೆ, ಬಟ್ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಇದೇ ರೀತಿಯೇ ಶೇಪ್ ಬರಬೇಕು. ಈ ಶೇಪೇ ನಮಗೆ ಫ್ರಂಟಲ್ಲಿ ಈ ಡಿಸೈನ್ಗೆ ತುಂಬ ಮುಖ್ಯ. ಇಲ್ಲಿ ಮತ್ತು ಆ ಮೂಲೆಯಿಂದ ವಿ ಶೇಪ್ಗಾದರೂ ಮಾಡ್ಕೊಬೋದು ಅಥವಾ ರೌಂಡ್ ಶೇಪ್ಗಾದರೂ ಮಾಡ್ಕೊಬೋದು. ರೌಂಡ್ ಶೇಪ್ ಮಾಡ್ಕೊತಿದ್ರೆ ಆ ಮೂಲೆಯಿಂದ ಅರ್ಧ ಇಂಚ್ ನಾನು ಏನು ಮಾರ್ಕ್ ಮಾಡಿದ್ದೆ ಅಲ್ಲಿಗೆ ಟಚ್ ಆಗಿ ಬರಬೇಕು. ನಾನಿಲ್ಲಿ ವಿ ಶೇಪ್ ಕೊಡ್ತಿರೋದ್ರಿಂದ ನಾನು ಅದನ್ನು ಹಾಗೆ ಬಿಟ್ಟಿದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ ತೋರಿಸ್ದೆ. ನೋಡಿ, ಇದೇ ರೀತಿಯೇ ಬರಬೇಕು ಶೇಪು. ಇದೇ ರೀತಿ ಬಂದ್ರೇ ನಮಗೆ ಕಟಿಂಗ್ ಆದಮೇಲೆ ನೀಟಾಗಿ ಫಿಟ್ಟಿಂಗ್ ಬರುತ್ತೆ. ಆ ಲೈನ್ ನಾನು ಏನು ಡ್ರಾ ಮಾಡಿದ್ದೀನಿ ಅಲ್ಲಿಗೆ ಟೈಯಿಂಗ್ ಬರುತ್ತೆ. ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ನೆಕ್ಸ್ಟು ಕೆಳಗಡೆ ನಮಗೆ ಶೇಪ್ ಎಲ್ಲ ಹಾಕೋದಕ್ಕೆ ನಾರ್ಮಲ್ ಬ್ಲೌಸಲ್ಲಿ ನಾವು ಹೇಗೆ ಮೆಷರ್ಮೆಂಟ್ ತೊಗೊತೀವಿ ಅಲ್ವಾ, ಅದು ತುಂಬ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ ನಾನು. ಒಮ್ಮೆ ಹೋಗಿ ವೀಡಿಯೋಸ್ಗಳನ್ನ ಚೆಕ್ ಮಾಡಿ, ನನ್ನ ಚಾನಲಲ್ಲಿದೆ ಯಾವ ರೀತಿ ಶೇಪ್ ಮೆಷರ್ಮೆಂಟ್ ತೊಗೊಬೇಕು ಮತ್ತು ಈ ಪಾರ್ಟ್ನ ಯಾವ ರೀತಿ ಮಾರ್ಕಿಂಗ್ನ ಮಾಡಬೇಕು ಅಂತ. ಸೊ ಇವಾಗ ಅದೇ ಮಾರ್ಕಿಂಗ್ ಮೆಷರ್ಮೆಂಟ್ ತೊಗೊಂಡು ನಾನು ಮಾರ್ಕ್ನ ಮಾಡ್ಕೊತಿದ್ದೀನಿ. ಈ ಕಡೆ ನೋಡಿ, ಮಧ್ಯದ ಪಾರ್ಟಲ್ಲಿ ಹನ್ನೆರಡು ಇಂಚ್ ಬಂದಿದೆ ಅಲ್ವಾ. ಈ ಕಡೆ ಕಂಕ್ಳು ಕೆಳಗಡೆ ಯಾವಾಗಲೇ ನಾವು ಎಷ್ಟೇ ಮಾರ್ಕ್ ಮಾಡಿದ್ರು ಈ ಮಧ್ಯದ ಪಾರ್ಟಿಂದ ಜಾಸ್ತಿ ಹೋಗಬಾರ್ದು ಅದು. ಮತ್ತು ಇವ್ರದ್ದು ರೆಡಿ ಬಂದು ಆ್ಯಕ್ಚುಲಿ ನಾರ್ಮಲ್ ಬ್ಲೌಸಲ್ಲಿ ಎಷ್ಟಿತ್ತು ಅಂದರೆ ಒಂದು ಆರು ಇಂಚೇನೋ ಇತ್ತು ರೆಡಿ, ಓಕೆನಾ. ಇವಾಗ ನಮಗೆ stitching ಒಂದು ಇಂಚ್ ಎಕ್ಸ್ಟ್ರಾಸ್ ತೊಗೊಂಡು ನಮ್ಗೆ ಅಷ್ಟೇ ಬರ್ತಾ ಇದೆ. ಯಾಕಪ್ಪ ಅಂತಂದರೆ ನಾವಿಲ್ಲಿ ಕಂಕ್ಳನ್ನ ನಾವು ಬೋಟ್ ನೆಕ್ಗೆ ಕಂಕ್ಳು ಬಂದು ನಾರ್ಮಲ್ ಬ್ಲೌಸಿಂದ ಒಂಚೂರು ಜಾಸ್ತಿನೇ ತೊಗೊಂಡಿರ್ತೀವಿ. ಇಲ್ಲಿ ನಾನು ಒಂದೂವರೆ ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ. ಅದು ನನಗೆ ನೋಡಿ ಅಲ್ಲಿ ಕರೆಕ್ಟಾಗಿ ಅದು ಜಾಸ್ತಿ ಬರ್ತಾಯಿದೆ. ಸೊ ಅದಕ್ಕದು ಮ್ಯಾನೇಜ್ ಆಗಿದೆ. ಈ ಕಡೆ ಹನ್ನೆರಡು ಇಂಚು, ಆ ಕಡೆಯೂ ಹನ್ನೆರಡು ಇಂಚು. ಆ ಒಂದೂವರೆ ಇಂಚನ್ನ ಮೈನಸ್ ಮಾಡಿ ನಾನು ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ನನಗೆ ಅಷ್ಟೇ ಬರುತ್ತೆ. ಅದು ಒಂದು ನೀವು ನಾರ್ಮಲ್ ಬ್ಲೌಸಿಂದ ಬೋಟ್ ನೆಕ್ ಬ್ಲೌಸ್ಗೆ ಮಾಡ್ಕೊಬೇಕಾದ್ರೆ ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಆನಂತರ ಕಾರ್ನರಿಂದ ಎರಡೂವರೆಗೆ ಒಂದು, ಒಂದು ಕಾಲ್ಗೆ ಒಂದು, ಒಂದು ಕಾಲ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ.
ಇವಾಗ ಎಲ್ಲನೂ ಜಾಯಿನ್ ಮಾಡ್ಕೊಂಡ್ಬಿಡ್ತಿದ್ದೀನಿ. ಅದು ಏನು ನಾನು ಮಾರ್ಕ್ನ ಮಾಡಿದ್ದೆ ನೋಡಿ, ಅದು ಬಂದು ನಾನು ಡಾಟ್ ಹಿಡಿಯೋದಕ್ಕೆ ಬಳಸೋ ಅಂಥ ಮಾರ್ಕು. ಇವಾಗ ನೀಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕಟಿಂಗ್ ಮಾಡಬೇಕಾದ್ರೆ ನಾನು ಅಲ್ಲಲ್ಲಿ ನ್ಯಾಚನ್ನು ಸಹ ಇಟ್ಕೊತಾ ಇದ್ದೀನಿ, ನೀವು ಮಿಸ್ ಮಾಡದೆ ಆ ನ್ಯಾಚ್ಗಳನ್ನೆಲ್ಲ ಇಟ್ಕೊಬೇಕು. ಮತ್ತು ವಿಡಿಯೋ ಏನಾದರೂ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಅಥವಾ ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲಿ ನೀವು ಟ್ರೈ ಮಾಡಿ ನಿಮ್ಮ ನಿಮ್ಮ ಬ್ಲೌಸ್ಗಳೇನಾದರೂ ಪರ್ಫೆಕ್ಟಾಗಿ ಬರ್ತಿದೆ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಕಲಿತಾ ಇದ್ದರೆ ಅವ್ರಿಗೂ ಸಹ ವೀಡಿಯೋಸ್ಗಳನ್ನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಮಾಡೋ ಒಂದು ಹೆಲ್ಪು ನನಗೆ ಇನ್ನೂ ಒಂದು ಮೋಟಿವೇಶನಿಂದ ಇನ್ನೂ ಒಂದಷ್ಟು ವೀಡಿಯೋಸ್ಗಳನ್ನ ಹಾಕಬೇಕು ಅಂತ ನನಗೂ ಅನಿಸುತ್ತೆ. ಸೊ ಇವಾಗ ನೋಡಿ, ಬ್ಲೌಸ್ ಫುಲ್ಲು ಕಟಿಂಗ್ ಆದಮೇಲೆ ಈ ರೀತಿ ಬಂದಿದೆ. ಮೇಲ್ಗಡೆ ಶೋಲ್ಡರು ನಿಮಗೆ ವಿಡ್ತ್ ಅಂತ ಅನ್ನಿಸ್ಬೋದು, ಬಟ್ ಅಲ್ಲಿ ಥ್ರೆಡ್ನ ನಾವು ಕಟ್ತೀವಲ್ವ ಟೈಯಿಂಗು, ಅದು ಕಟ್ಟಾಗ ಅದು ಪರ್ಫೆಕ್ಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಎಲ್ಲೂ ಸಹ ಶೋಲ್ಡರ್ ಡ್ರಾಪ್ ಆಗೋದಾಗಲಿ ಅಥವಾ ಎಲ್ಲಾದರೂ ರಿಂಕಲ್ಸ್ ಬರೋದಾಗಲಿ ಏನೂ ಬಂದಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಈ ರೀತಿ ಲೈನಿಂಗ್ ಬಟ್ಟೆನ ಹಾಕಿ ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಬೇಕು. ಆನಂತರ ಡೋರಿಗಳನ್ನೂ ಸಹ ರೆಡಿ ಮಾಡಿಕೊಂಡು ಈ ರೀತಿ ಒಳಗಡೆಯಿಂದನೇ ಆ ಡೋರಿನೂ ಅಂದರೆ ಮೇನ್ ಫ್ಯಾಬ್ರಿಕ್ಗೂ ಲೈನಿಂಗಿಗೂ ಮಧ್ಯ ಆ ಡೋರಿ ಬರೋ ರೀತಿ ಪ್ಲೇಸ್ ಮಾಡಿ ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಂಬಿಡಿ. ಸೊ that ಆ ಡೋರಿ ಅಲ್ಲಾಡೋದಿಲ್ಲ ನಾವು ಸ್ಟಿಚ್ ಹಾಕಬೇಕಾದ್ರೆ. ಇದೇ ರೀತಿಯೇ ಮಾಡಬೇಕು. ಮತ್ತು ಆ ಮೂತಿ ಅನ್ನೋದು ಡೋರಿನ ಈ ಟೈಮಲ್ಲೇ ಫಿಕ್ಸ್ ಮಾಡಿಬಿಟ್ರೆ ಆ ಮೂತಿ ಅನ್ನೋದು ಚೆನ್ನಾಗಿ ಆಚೆಗಡೆಗೆ ಪುಲ್ ಆಗುತ್ತೆ. ಇವಾಗ ಕಂಪ್ಲೀಟ್ ನೆಕ್ ಪಾರ್ಟ್ನ ಈ ರೀತಿ ಸ್ಟಿಚ್ ಹಾಕಿ ಹಾಫ್ ಇಂಚ್ stitching ಮಾರ್ಜಿನ್ ಅಂತ ನಾವೇನು ಬಿಟ್ಟಿದ್ವಿ ಆ ಮೆಷರ್ಮೆಂಟ್ ತಕ್ಕಂಗೆ ಹಾಫ್ ಇಂಚ್ ಕರೆಕ್ಟಾಗಿ ಸ್ಟಿಚ್ ಹಾಕಿ ಟರ್ನ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಸ್ಟಿಚ್ ಆದಮೇಲೆ ಕರೆಕ್ಟಾಗಿ ಆ ಶೇಪ್ ಏನಿದೆ ಆ ಶೇಪ್ ತಕ್ಕಂಗೆ ನೀಟಾಗಿ ಟರ್ನ್ ಮಾಡ್ಕೊಬೋದು. ಕೆಲವರು ಇದಕ್ಕೆ ಸ್ಟಿಪ್ಪು ಹಾಕ್ತಾರೆ, ಸ್ಟಿಪ್ಪೇನು ಹಾಕಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇವಾಗ ನೋಡಿ, ಇದಾದಮೇಲೆ ಆ ಡೋರಿ ನಾವು ಫಿಕ್ಸ್ ಮಾಡಿದ್ವಲ್ಲ ಅದನ್ನ ಇಟ್ಕೊಂಡು ಈ ರೀತಿ ಪುಲ್ ಮಾಡಿಕೊಂಡು ಎಲ್ಲದನ್ನು ನೀಟಾಗಿ ಸೆಕ್ಯೂರ್ ಮಾಡಿಕೊಂಡು ಮೇಲೆಗಡೆ ಒಂದು ಅಪ್ಪರ್ ಸ್ಟಿಚ್ನ ಹಾಕ್ಕೊಬೇಕು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಏನೂ ನಾನು ತೋರಿಸ್ತಾ ಇಲ್ಲ, ಬರೀ ಫ್ರಂಟ್ ಪಾರ್ಟ್ ಅಷ್ಟೇ ತೋರಿಸ್ತಿರೋದು. ಯಾಕಂದರೆ ಬ್ಯಾಕಲ್ಲೂ ಸಹ ಒಂದು ಡಿಸೈನ್ನ ಹೇಳಿದ್ದಾರೆ. ಬ್ಯಾಕು ಡಿಸೈನು ನಾನು ತೋರಿಸ್ತಾ ಇದ್ದರೆ ಇವಾಗ ಆಲ್ರೆಡಿ ವಿಡಿಯೋ ಲೆಂತ್ ತುಂಬ ಜಾಸ್ತಿ ಆಗಿಬಿಡತ್ತೆ, ಅದನ್ನು ತೋರಿಸಿದ್ರೆ ತುಂಬಾ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲಿ ಕಾರ್ನರ್ಗಳಲ್ಲಿ ನ್ಯಾಚನ್ನ ಹೊಡ್ಕೊಬೇಕು, ನಾನು ಅದನ್ನು ಮರ್ತುಬಿಟ್ಟಿದ್ದೆ. ಸೊ ಆಮೇಲೆ ನ್ಯಾಚನ್ನ ಹೊಡ್ಕೊಂಡು ಇವಾಗ ಅಪ್ಪರ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ನಾಳಿನ ವೀಡಿಯೋದಲ್ಲಿ ನಾನು ಇದೇ ಬ್ಲೌಸ್ದು ಬ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದನ್ನು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೂ ಕ್ಯಾನ್ವರ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿಯೇ ಬಂದಿದೆ ಡಿಸೈನು, ಫಿಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ಆ ವಿಡಿಯೋನು ಮಿಸ್ ಮಾಡಬೇಡಿ, ನಾಳೆ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನು ನೋಡಿ. ಅಪ್ಪರ್ ಸ್ಟಿಚ್ ಆದಮೇಲೆ ಕಂಪ್ಲೀಟ್ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಬೇಕು.
ಇವಾಗ ಈ ರೀತಿ ನೋಡಿ ಕಂಪ್ಲೀಟಾಗಿ ಸ್ಟಿಚ್ ಆಗಿದೆ. ನಾನಿಲ್ಲಿ ಓಪನ್ ಬಿಡ್ತೀನಿ ಅಂತ ಹೇಳಿದ್ದೆ ಅಲ್ವಾ ಗುಂಡಿ ಪಟ್ಟಿಗೆ. ಸೊ ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸಮಕ್ಕೆ ಇವಾಗ ಇದನ್ನು ಕಟ್ ಮಾಡಿಬಿಡ್ತೀನಿ.
ಇವಾಗ ನಾನು ಡಾಟ್ಗಳು ಇಟ್ಕೊಳ್ಳೋದು ಹಾಗೆ crossbelt ಗುಂಡಿ ಪಟ್ಟಿನ ಆರಾಮಾಗಿ ಅಟ್ಯಾಚ್ ಮಾಡ್ಕೊತೀನಿ. ಇನ್ನು ಡಾಟ್ ಹಿಡಿಯೋದಕ್ಕೆ ನಾವು ಕಟಿಂಗ್ ಮಾಡಬೇಕಾದ್ರೆ ಲೈನಿಂಗಲ್ಲಿ ನಾವು ನಾಚ್ಗಳನ್ನ ಹೊಡ್ಕೊಂಡಿದ್ವಿ ಅಲ್ವಾ, ಅದೇ ಅನುಸಾರದ ಮೇಲೆ ನಾನು ಫೋಲ್ಡ್ ಮಾಡಿಕೊಂಡು ಮೊದಲನೇ ಡಾಟ್ ಬಂದು ಒಂದು ಎರಡು ಮುಕ್ಕಾಲು ಇಂಚ್ಗೆ ಇಟ್ಕೊತಾ ಇದ್ದೀನಿ. ನಾನು ಮೊದಲನೇ ಹೇಳಿದ್ದೆ ಇದು ಅನ್ಮ್ಯಾರಿಡ್ ಹುಡುಗಿದು ಅಂತ. ಸೊ ಅದರಿಂದ ಚೆಸ್ಟ್ ಎಲ್ಲ ಅಷ್ಟೊಂದಿರೋದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಿಂಪಲ್ಲಾಗಿ ಡಾಟ್ಗಳನ್ನ ಇಟ್ಕೊತಾ ಇದ್ದೀನಿ ಅಷ್ಟೇ. ಮೊದಲನೇ ಡಾಟ್ ಬಂದು ಎರಡು ಮುಕ್ಕಾಲನ್ನ ಇಟ್ಕೊಂಡಿದ್ದೀನಿ. ಕಂಕ್ಳ ಹತ್ರ ಬಂದು ಒಂದು ಮೂರು ಮೂರು ಇಂಚ್ಗೆ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಮೂರನೇ ಡಾಟ್ ಬಂದು ಮಾಮೂಲಿ ಗುಂಡಿ ಪಟ್ಟಿ ಹತ್ರ ಬರುತ್ತಲ್ಲ, ಅಲ್ಲಿ ನಾರ್ಮಲ್ಲು ಎರಡು ಇಂಚ್ ಇಟ್ಕೊಳ್ಳೇಬೇಕು. ಯಾವುದೇ ಮೆಷರ್ಮೆಂಟ್ ಆದ್ರೂ ಮಿನಿಮಮ್ ಎರಡು ಇಂಚ್ ಅಂತೂ ಇಟ್ಕೊಂಡೇ ಇಟ್ಕೊಳ್ಳಿ, ಅದಕ್ಕಿಂತ ಕಮ್ಮಿ ಅಂತೂ ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ನು ನಾಲ್ಕನೇ ಡಾಟು ನಾನು ಇವಾಗ ಏನು ಹಿಡಿಯೋದಿಲ್ಲ, ಜಸ್ಟ್ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ನಾನು ಆ ನಾಲ್ಕನೇ ಡಾಟ್ ಇಟ್ಕೊತೀನಿ. ಫುಲ್ crossbelt ಎಲ್ಲ ಅಟ್ಯಾಚ್ ಆದಮೇಲೆ ನಾನು ಫ್ರಂಟು ಬ್ಯಾಕ್ನ ಚೆಕ್ ಮಾಡಿಕೊಂಡು ಆವಾಗ ನಾನು ನಾಲ್ಕನೇ ಡಾಟ್ನ ಇಟ್ಕೊತೀನಿ. ಇಲ್ಲಾಂದರೆ ಕೆಲವೊಂದ್ಸಲಿ ಸ್ಲೀವ್ಸ್ ಅಟ್ಯಾಚ್ ಆದಮೇಲೂ ಸಹ ನಾನು ನಾಲ್ಕನೇ ಡಾಟ್ನ ಇಟ್ಕೊತೀನಿ. ನೋಡಿ, ಡಾಟ್ ಎಲ್ಲ ಹಿಡ್ದಾದ್ಮೇಲೆ ನೋಡಿ ಈ ರೀತಿ ಬಂದಿದೆ. ಇದೇ ರೀತಿ ನಾನು ಇನ್ನೂ ಒಂದು ಫ್ರಂಟನ್ನು ರೆಡಿ ಮಾಡ್ಕೊತೀನಿ. ನೋಡಿ ಇವಾಗ ಎರಡು ಫ್ರಂಟ್ಗಳು ಡಾಟ್ ಹಿಡಿದು ರೆಡಿ ಆಗಿದೆ.
ನೋಡಿ, ಈಗ ಎರಡು ಫ್ರಂಟ್ಗಳು ರೆಡಿಯಾಗಿದೆ. ಇವಾಗ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊತೀನಿ.
ನೆಕ್ಸ್ಟ್ ಸ್ಟೆಪ್ಪು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊಳ್ಳೋದು. ನಾರ್ಮಲ್ ಫೋರ್ ಡಾಟೆಡ್ ಬ್ಲೌಸ್ಗಳಲ್ಲಿ ಯಾವ ರೀತಿ ನಾವು crossbelt attach ಮಾಡ್ತೀವಿ ಅಲ್ವಾ, ಅದೇ ರೀತಿಯೇ ಅಟ್ಯಾಚ್ ಮಾಡ್ಕೊಬೋದು.
same four dot ಬ್ಲೌಸ್ಗಳಲ್ಲಿ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಲ್ಲ ಅದೇ ರೀತಿಯೇ ಸ್ಟಿಚ್ ಮಾಡಬೇಕು
ನಾನು normal blouse cutting and stitching ಪಾರ್ಟ್ಗಳಲ್ಲಿ ನಾನು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದು ಎಲ್ಲದನ್ನು ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ಪೇ ತೋರಿಸಿದ್ದೀನಿ.
ಎಲ್ಲ.
ಅಲ್ಲಿ ಹೋಗಿ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ. ಈ ಒಳಗಡೆ ನಾವು ಏನು ಡಾಟ್ ಹಿಡ್ದಿದ್ವಲ್ಲ ಅದನ್ನು ನಾನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಈ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಇದು ನಾನು ಇನ್ವೈಟ್ ಕ್ರಾಸ್ ಬೆಲ್ಟೇ ಪ್ರತಿ ಸಲ ಅಟ್ಯಾಚ್ ಮಾಡೋದು. ಸೊ ಅದರಿಂದ ನಾನು ಇವಾಗಲೂ ಇನ್ವೈಟ್ ಕ್ರಾಸ್ ಬೆಲ್ಟನ್ನೇ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. One stitch of cross belt attach ಆದಮೇಲೆ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅದೇನು ನಾವು ಸ್ಟಿಚ್ ಮಾಡಿದ್ವಲ್ಲ ಅದ್ರ ಮೇಲೆ ಅದನ್ನು ತಂದಿಟ್ಕೊಂಡು ಇವಾಗ ಇನ್ನೂ ಒಂದು ಸ್ಟಿಚ್ನ ಹಾಕೊಂಬಿಡೋಣ. ಇನ್ವೈಟ್ crossbelt ಮಾಡಬೇಕು ಅಂತಂದರೆ ನಾವು ಇದೇ ಮೆಥಡಲ್ಲೇ ಫಾಲೋ ಮಾಡಬೇಕು. ಮತ್ತು ಫ್ರಂಟ್ ಸೈಡು ಒಂದು ಸ್ವಲ್ಪ ಮೂತಿ ಏನಾದಿರುತ್ತಲ್ಲ ಅದನ್ನು ಕಟ್ ಮಾಡಿ ಆಚೆಗೆ ಪುಲ್ ಮಾಡಿಕೊಂಡ್ರೆ ಆಯಿತು. ನೋಡಿ ನೀಟಾಗಿ ಬಂತು. ಇನ್ನು ಎಕ್ಸ್ಟ್ರಾ ಏನಾದರೂ ಇದ್ದರೆ ಕ್ರಾಸ್ ಬೆಲ್ಟಲ್ಲಿ ಅದನ್ನು ಈ ರೀತಿ ಕಟ್ ಮಾಡಿ ತೆಗೆದ್ಬಿಡಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನಾನು ಇದೇ ರೀತಿ ಇನ್ನೂ ಒಂದು ಕ್ರಾಸ್ ಬೆಲ್ಟನ್ನು ಸಹ ರೆಡಿ ಮಾಡ್ಕೊತೀನಿ. ಇನ್ನು ಫೈನಲಿ ಇದಕ್ಕೆ ಹುಕ್ ಪಟ್ಟಿ ದಾರದ ಪಟ್ಟಿ ಹಾಕೊಂಡ್ರೆ ಆಯಿತು. ಹುಕ್ಸ್ ಪಟ್ಟಿ ಹಾಕೋದಕ್ಕೆ ಎರಡು ಇಂಚ್ ಪಟ್ಟಿನ ತೊಗೊಬೇಕು, ಮೂ ದಾರದ ಪಟ್ಟಿ ಹಾಕೋದಕ್ಕೆ ಮೂರು ಇಂಚ್ ಪಟ್ಟಿನ ತೊಗೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ಅದು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ನೋಡಿ ಎಲ್ಲ ಸ್ಟಿಚ್ ಆದಮೇಲೆ ಫೈನಲ್ ಲುಕ್ ಈ ರೀತಿ ಬಂದಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.